ಜನಸೇವಕ ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಸುದ್ದಿ ಮೂಡಣಬಾಗಿಲು ಮುಳಬಾಗಿಲು ತಾಲೂಕಿನ ಜೆಡಿಎಸ್ ಪಕ್ಷದ ಅಧ್ಯಕ್ಷರು, ಮಾಜಿ ಕೋಚಿಮುಲ್ ನಿರ್ದೇಶಕರು, ಅಧ್ಯಕ್ಷರು ಹಾಗೂ ತಮ್ಮ ರಾಜಕೀಯ ಗುರುಗಳಾದ ಕಾಡೇನಹಳ್ಳಿ ನಾಗರಾಜ್ರವರ ಹುಟ್ಟುಹಬ್ಬವನ್ನು ಅತ್ಯಂತ ಅದ್ಧೂರಿಯಾಗಿ ಆಚರಿಸಿದ ಸಮಾಜ ಸೇವಕರು, ಜೆಡಿಎಸ್ ಮುಖಂಡರು ಹಾಗೂ ಕೆಪಿ ಟ್ರಾವೆಲ್ಸ್ ಮಾಲೀಕರು ಗೊಲ್ಲಹಳ್ಳಿ ಪ್ರಭಾಕರ್ ತಮ್ಮ ಪ್ರೀತಿಯ ರಾಜಕೀಯ ಗುರುಗಳಿಗೆ ಬೃಹತ್ ಹಾರವನ್ನು ಹಾಕಿ ಸನ್ಮಾನಿಸುವ ಮೂಲಕ ಅವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ತಿಳಿಸಿದ ಗೊಲ್ಲಹಳ್ಳಿ ಪ್ರಭಾಕರ್ ಅವರು ಇಂತಹ 100 ಹುಟ್ಟುಹಬ್ಬಗಳನ್ನು ಆಚರಿಸಬೇಕು ಮತ್ತು ಅವರ ಕುಟುಂಬಕ್ಕೆ ಭಗವಂತ ಅಷ್ಟ ಐಶ್ವರ್ಯಗಳನ್ನು ನೀಡಲೆಂದು ಭಗವಂತನಲ್ಲಿ ಪ್ರಾರ್ಥಿಸುವುದಾಗಿ ತಿಳಿಸಿದರು.
MULBAGAL ತಾಲೂಕಿನಲ್ಲಿ KN ನಾಗರಾಜನ್ನವರ ಸಾವಿರಾರು ಅಭಿಮಾನಿಗಳಲ್ಲಿ ನಾನು ಒಬ್ಬ ಅಭಿಮಾನಿಯಾಗಿ ನಮ್ಮ ನಾಯಕರು ಶ್ರೀನಿವಾಸ ರೆಡ್ಡಿ ಅನ್ನವರು, ಶಾಮಣ್ಣವರು ಮತ್ತೆ ನಮ್ಮ ರೆಸಾರ್ಟ್ ಚಂದ್ರ ಅವರು, ಹೆಬ್ನಿ ಪಂಚಾಯತಿದ ಮುಖಂಡರು, ನಂಗ್ಲಿ ಪಂಚಾಯತಿ ಮುಖಂಡರು, ಮುಷ್ಟೂರು ಪಂಚಾಯತಿ ಮುಖಂಡರವರ ಜೊತೆ ಇವತ್ತು ನಾವಿಲ್ಲಿ ಆಗಮಿಸಿದ್ದೇವೆ. ಕಾರಣ, ನಮ್ಮ ನಾಯಕರು ಕಾಡೇನಹಳ್ಳಿ ನಾಗರಾಜನ್ನವರ ಹುಟ್ಟುಹಬ್ಬದ ಶುಭಾಶಯಗಳು ಕೋರಲು ನಾವೆಲ್ಲರೂ ಇಲ್ಲಿ ಬಂದು ಆಗಮಿಸಿರುತ್ತೇವೆ. ಮುಖ್ಯವಾಗಿ ಒಂದು ಹಳ್ಳಿಯಲ್ಲಿ ಹುಟ್ಟಿ LLB ಪದವಿಯನ್ನು ಪಡೆದು ಒಂದು ವಕೀಲ ವೃತ್ತಿಯಲ್ಲಿ ಸೇರಿಕೊಂಡು ಕೋಲಾರ ವಕೀಲ ಸಂಘಕ್ಕೆ ಅಧ್ಯಕ್ಷರಾಗಿ, ತದನಂತರ ಒಂದು Rotary Club Central, Mulbagal Rotary Central ಕ್ಲಬ್ನಲ್ಲಿ ಸೇವೆ ಸಲ್ಲಿಸಿ ಅಲ್ಲಿ ಕೂಡ ಅಧ್ಯಕ್ಷರಾಗಿ ತನ್ನದೇ ಆದಂತಹ ಒಂದು ವಿದ್ಯಾಸಂಸ್ಥೆಯನ್ನು ಸ್ಥಾಪಿಸಿ ಅಮರಜ್ಯೋತಿ ವಿದ್ಯಾಸಂಸ್ಥೆಯಲ್ಲಿ ತಾಲೂಕಿನಾದ್ಯಂತ ಮಕ್ಕಳಿಗೆ ವಿದ್ಯಾದಾನವನ್ನು ಮಾಡಿ ಮತ್ತು 3 ಸತಿ ಕೋಮುಲ್ ಡೈರಿಯ ನಿರ್ದೇಶಕರಾಗಿ, ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿ ನಿರಂತರವಾಗಿ ನಮ್ಮ ತಾಲೂಕಿನ ಜನತೆ ಸಂಪರ್ಕದಲ್ಲಿ ಹೊಂದಿರತಕ್ಕಂಥ ನಮ್ಮ ನಾಯಕರು ಜೆಡಿಎಸ್ ಪಕ್ಷದ ಅಧ್ಯಕ್ಷರಾಗಿ, ಚುಕ್ಕಾಣಿ ಹಿಡಿದ ಮೇಲೆ ತನ್ನ ರಾಜಕೀಯ ಶೈಲಿಯಲ್ಲಿ ಎಲ್ಲ ಗೆಲುವನ್ನೇ ಕಂಡಿದ್ದು, ಒಂದು ನಿರ್ದೇಶಕರಾಗಿ ಅವರ ಅಧ್ಯಕ್ಷತೆಯಲ್ಲಿ ಗೆದ್ದರು. ತದನಂತರ ಲೋಕಲ್ ಬಾಡಿ ಸುಮಾರು ಎಲೆಕ್ಷನ್ ಅಲ್ಲಿ ಗೆದ್ರು. ತದನಂತರ ನಮ್ಮ ಮಾನ್ಯ ಶಾಸಕರ MLA election ಗೆದ್ವಿ. ತದನಂತರ MP election ಅಲ್ಲೂ ಗೆದ್ವಿ. ಮುಂದಿನ ದಿನಗಳಲ್ಲೂ ಕೂಡ ಅವರ ನಿರ್ದೇಶಕರ ಚುನಾವಣೆ ಕೂಡ ಹತ್ತಿರದಲ್ಲಿದ್ದು ಅವರಿಗೆ ಆ ದೇವರು ಅದರಲ್ಲಿ ಕಾಪಾಡಲಿ ಮತ್ತು ಅವರ ಕುಟುಂಬದವರಿಗೆ ಅಷ್ಟ ಐಶ್ವರ್ಯ ಭಾಗ್ಯ ಆರೋಗ್ಯವನ್ನು, ಮುಖ್ಯವಾಗಿ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ಎಲ್ಲ ಹುದ್ದೆಗಳಲ್ಲಿ ಕೂಡ ಅವ್ರು ನಿರಂತರವಾಗಿ ಅವರ ಶ್ರಮ ಇದ್ದಿದ್ದಕ್ಕೆ ಪ್ರತಿಯೊಂದರಲ್ಲೂ ಕೂಡ ಅಧ್ಯಕ್ಷರ ಸ್ಥಾನವನ್ನು ಗಿಟ್ಟಿಸಿಕೊಂಡು ಮತ್ತೆ ಅವರದೇ ಆದಂತಹ ಶೈಲಿಯಲ್ಲಿ ಬಂದಿರತಕ್ಕಂಥ ನಮ್ಮ ನಾಯಕರಿಗೆ ಇವತ್ತು ಎಲ್ಲರ ಸಮ್ಮುಖದಲ್ಲಿ ನಾವು ಉತ್ಪೂರ್ವಕವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ.